ಎಲ್ಲರಿಗೂ ನಮಸ್ಕಾರ. ಅಂಕಿತ ಪ್ರಸನ್ನ ವೆಂಕಟ ಹಾಡು ನಡೆಯೋ ನಿಮ್ಮಮ್ಮ ನೆಡೆಗೆ ಹೋಗುವ. ನಡೆಯೋ ನಿಮ್ಮಮ್ಮ ನೆಡೆಗೆ ಹೋಗುವ ನಿನ್ನ, ನಡೆಯೋ ನಿಮ್ಮಮ್ಮ ನೆಡೆಗೆ ಹೋಗುವ, ನಿನ್ನ ತುಡುಗ ಬುದ್ಧಿಯನೆಲ್ಲ ಬಿಡಿಸುವೆ ಕಳ್ಳ ನಡೆ, ನಿನ್ನ ತುಡುಗ ಬುದ್ಧಿಯನೆಲ್ಲ ಬಿಡಿಸುವೆ ಕಳ್ಳ ನಡೆ, ನಡೆಯೋ ನಿಮ್ಮಮ್ಮ ನೆಡೆಗೆ ಹೋಗುವ, ನಡೆಯೋ ನಿಮ್ಮಮ್ಮ ನೆಡೆ ಹೋಗುವ. ಏನಲೆ ಠಕ್ಕ ನಯನವೇ ಈಕೆ, ಏನಲೆ ಠಕ್ಕ ನಯನವೇ ಈಕೆ, ನಿನ್ನ ಮೈ ಹುದಗಿಸಿದೆ ಬಾಯಿ ಜೊಲ್ಸುರಿಸಿದೆ, ನಿನ್ನ ಮೈ ಹುದಗಿಸಿದೆ ಬಾಯಿ ಜೊಲ್ಸುರಿಸಿದೆ, ನಡೆಯೋ ನಿಮ್ಮಮ್ಮ ನೆಡೆಗೆ ಹೋಗುವ, ನಡೆಯೋ ನಿಮ್ಮಮ್ಮ ನೆಡೆ ಹೋಗುವ. ಕಂಬವಾಸ್ತೈಸಿದೆ ನಂಬೆ ವಂಚಿಸಿದೆ, ಕಂಬವಾಶ್ಚೈಸಿದೆ ನಂಬೆ ವಂಚಿಸಿದೆ, ದಂಬ ಪರಳಿದೆ ಕುಂಬಿಣಿ ಜಳ ಕೊಡ್ದೆ, ದಂಬ ಪಳಿರಿದೆ ಕುಂಬಿಣಿ ಜಳ ಕೊಡ್ದೆ, ನಡೆಯೋ ನಿಮ್ಮಮ್ಮ ನೆಡೆಗೆ ಹೋಗುವ, ನಡೆಯೋ ನಿಮ್ಮಮ್ಮ ನೆಡೆ ಹೋಗುವ. ಕೆನೆ ಮೊಸರು ಕದ್ದೆ ವಿನಿತೆ ರೊಂಚಿಸಿದೆ, ಕೆನೆ ಮೊಸರು ಕದ್ದೆ ವನಿತೆ ರೊಂಚಿಸಿದೆ, ಕೊನೆಗೋಡಿ ಹೋಗ್ವಿ ಪ್ರಸನ್ನ ವೆಂಕಟ ಕೃಷ್ಣ, ಕೊನೆಗೋಡಿ ಹೋಗ್ವಿ ಪ್ರಸನ್ನ ವೆಂಕಟ ಕೃಷ್ಣ, ನಡೆಯೋ ನಿಮ್ಮಮ್ಮ ನೆಡೆಗೆ ಹೋಗುವ ನಿನ್ನ, ನಡೆಯೋ ನಿಮ್ಮಮ್ಮ ನೆಡೆಗೆ ಹೋಗುವ ನಿನ್ನ ತುಡುಗ ಬುದ್ಧಿಯನೆಲ್ಲ ಬಿಡಿಸುವೆ ಕಳ್ಳ ನಡೆ, ತುಡುಗ ಬುದ್ಧಿಯನೆಲ್ಲ ಬಿಡಿಸುವೆ ಕಳ್ಳ ನಡೆ, ನಡೆಯೋ ನಿಮ್ಮಮ್ಮ ನೆಡೆಗೆ ಹೋಗುವ, ನಡೆಯೋ ನಿಮ್ಮಮ್ಮ ನೆಡೆ, ನಡೆಯೋ ನಿಮ್ಮಮ್ಮ ನೆಡೆ, ನಡೆಯೋ ನಿಮ್ಮಮ್ಮ ನೆಡೆ ಹೋಗುವ. ಧನ್ಯವಾದಗಳು.